ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ನಾನು. ಎರಡು ಟಾಸ್ಕ್ ಅಶ್ವಿನಿ ಗೌಡ ಗೆದ್ದಿದ್ರು, ಮತ್ತೆ ಮೂರನೇ ಟಾಸ್ಕ್ ಯಾರು ಗೆದ್ರು, ಅದು ಕೂಡ ಅವರೇ ಗೆದ್ರ ಇಲ್ಲ ಗಿಲ್ಲಿ ಗೆದ್ರ ಅಂತ ತುಂಬಾ ಜನಕ್ಕೆ ಒಂದು ಡೌಟ್ ಇರುತ್ತೆ, ಕನ್ಫ್ಯೂಷನ್ ಕೂಡ ಇರುತ್ತೆ. ಖಂಡಿತವಾಗ್ಲೂ ಟಾಸ್ಕ್ ಅಪ್ಡೇಟ್ ಕೊಡ್ತೀನಿ. ಟಾಸ್ಕ್ ಯಾವ ರೀತಿ ಇತ್ತು, ಯಾರು ಗೆದ್ರು, ಯಾರು ಚೆನ್ನಾಗ್ ಆಡಿದ್ರು. ಇಲ್ಲಿ ಮುಖ್ಯವಾಗಿ ಕ್ಯಾಪ್ ಒಂದು ತಂಡದ ಆಟಗಾರರು ಮಾತ್ರ ಅಲ್ಲ, ಕ್ಯಾಪ್ಟನ್ಸ್ ಕೂಡ ಆಡ್ಬೇಕಾಗಿತ್ತು. ಅಶ್ವಿನಿ ಗೌಡ ಆಡ್ಬೇಕಾಗಿತ್ತು, ಮತ್ತೆ ನಮ್ಮ ಗಿಲ್ಲಿ ಕೂಡ ಆಡ್ಬೇಕಾಗಿತ್ತು. ಮತ್ತೆ ಇಬ್ರಲ್ಲಿ ಯಾರು ಗೆದ್ರ ಅಂತೆಲ್ಲ ಮಾತಾಡೋಣ, ಯಾರು ಚೆನ್ನಾಗ್ ಆಡ್ರ ಅಂತ ಕೂಡ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ಟಾಸ್ಕ್ ಅಲ್ಲಿ ಹೇಳ್ಕೊಡ್ತೀನಿ. ಗಿಲ್ಲಿ ತಂಡದಲ್ಲಿ ಮೇನ್ ಆಗಿ ರಘು, ಸೂರಜ್, ಧ್ರುವಂತು, ರಾಶಿಕಾ ಆಡ್ತಾರೆ, ಗಿಲ್ಲಿ ಕೂಡ ಆಡ್ತಾನೆ. ಟೋಟಲ್ ಆಗಿ ಫೈವ್ ಮೆಂಬರ್ಸ್ ಆಗ್ತಾರೆ. ರಕ್ಷಿತಾ ಕೂಡ ಆಡ್ತಾರೆ. ಅದೇ ರೀತಿಯಾಗಿ ಅಶ್ವಿನಿ ಗೌಡ ತಂಡದಲ್ಲಿ ಅಭಿ, ಧನು, ಮಾಳು, ಆ, ನಮ್ಮ ರಿಷಾ ಹಾಗೂ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ. ಇದ್ರಲ್ಲಿ ಆರ್ ಜನ, ಅದ್ರಲ್ಲಿ ಆರ್ ಜನ ಆಡ್ತಾರೆ. ಉಸ್ತುವಾರಿಗಳು ಬಂದ್ಬಿಟ್ಟು ಕಾವ್ಯ ಮತ್ತು ಸ್ಪಂದನ ಇರ್ತಾರೆ. ಆಟ ಮಾತ್ರ ತುಂಬಾ ಅದ್ಭುತವಾಗಿತ್ತು. ಆದ್ರೆ ಎಸ್ಪೆಷಲಿ ಆ ಗಿಲ್ಲಿ ತಂಡದಿಂದ ಆಡಿದ ಗಿಲ್ಲಿ ಆಗಿರ್ಬೋದು, ಇಲ್ಲ ರಘು ಆಗಿರ್ಬೋದು, ಇಲ್ಲ ರಕ್ಷಿತಾ ಆಗಿರ್ಬೋದು, ಸೂರಜ್ ಆಗಿರ್ಬೋದು, ತುಂಬಾ ಅದ್ಭುತವಾಗಿ ಆಟ ಆಡ್ತಾರೆ. ಒಂದ್ ಸ್ವಲ್ಪ ಲೇಟ್ ಆಯ್ತು, ಬಟ್ ಅಲ್ಲಿ ತಂಡಿನ ತಂಡದ ಆಟಗಾರರು ಯಾವ ರೀತಿ ಆದ್ರೂ ಆಟ ಆಡಿದ್ರು ಐದ್ ಜನ. ಈಗ ರಘು, ಸೂರಜ್, ಅದಾದ್ಮೇಲೆ ನಮ್ಮ ರಾಶಿಕಾ ಹಾಗೂ ಧ್ರುವಂತ್, ಇವರು ರಕ್ಷಿತಾ, ಈ ಐದ್ ಜನ ಆಡಬಿಟ್ಬಿಟ್ಟು ಮೇನ್ ಆಗಿ ಕ್ಯಾಪ್ಟನ್ಸ್ ಆಡಬೇಕಾಗುತ್ತೆ ಆಟ. ಯಾರು? ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ. ಆ ಪಜಲ್ ಸೆಟ್ ಮಾಡ್ಬೇಕು. ಆ ಪಜಲ್ ಸೆಟ್ ಮಾಡಿ ಕೊಟ್ಟಿರೋ ಮೂರ್ ಬಾಲ್, ನಾಲ್ಕ್ ಬಾಲ್ ಇರ್ತವೆ. ಆ ಬಾಲ್ ನ ಹೋಲಲ್ಲಿ ಹಾಕ್ಬೇಕು. ಪಜಲ್ ಸೆಟ್ ಮಾಡಿದ್ಮೇಲೆ ರೂಟ್ ಕ್ರಿಯೇಟ್ ಆಗುತ್ತೆ. ಆ ರೂಟ್ ಕ್ರಿಯೇಟ್ ಆಗಿ ಬಾಲ್ ಹೋಗಿ ಆ ಪಜಲ್ ಪಜಲ್ ಇಂದ ಒಂದು ಬೌಲ್ ಅಲ್ಲಿ ಒಂದು ಇದು ಇರುತ್ತೆ ಜಾಲ್ರ, ಅದ್ರಲ್ಲಿ ಹಾಕ್ಬೇಕು. ಆ ಟಾಸ್ಕ್ ಅಲ್ಲಿ ಅದ್ಭುತವಾಗಿ ಆಡಿ ನಮ್ಮ ಗಿಲ್ಲಿ ತಂಡ ಗೆದ್ದಿದೆ. ಎಕ್ಸ್ಪೆಷಲಿ ಈ ಟಾಸ್ಕ್ ಗೆಲ್ಲಕ್ಕೆ ಗಿಲ್ಲಿನೇ ಕಾರಣ. ಏನಕ್ಕಂದ್ರೆ ಆ ಪಜಲ್ ಸೆಟ್ ಮಾಡಕ್ಕೆ ಅವೆಲ್ಲ ಅಲಗೆಗಳೆಲ್ಲ ತರ್ಬೋದು, ಬಟ್ ಪಜಲ್ ಸೆಟ್ ಮಾಡಿದ್ರೆ ತುಂಬಾ ಕ್ರಿಟಿಕಲ್ ಆಗಿರುತ್ತೆ. ಖಂಡಿತವಾಗ್ಲೂ ತುಂಬಾ ಅದ್ಭುತ ಆಟ ಆಡಿ ನಮ್ಮ ಗಿಲ್ಲಿ ಗೆದ್ದಿದ್ದಾರೆ. ಗಿಲ್ಲಿ ಕೇವಲ ಎಂಟರ್ಟೈನರ್ ಅಲ್ಲ, ಕಾಮಿಡಿ ಅಲ್ಲ, ಟಾಸ್ಕ್ ಕೂಡ ಆಡ್ಬೋದು ಅಂತ ಈ ಮೂಲಕ ಎಲ್ಲರಿಗೂ ತಿಳಿಸಿದರೆ. ಗಿಲ್ಲಿಯ ಗತ್ತು ಎಲ್ಲರಿಗೂ ಗೊತ್ತು. ಆ ರೀತಿಯಾಗಿ ಆಟ ಆಡಿ ತೋರಿಸಿದ್ದಾರೆ. ಎಕ್ಸ್ಪೆಷಲಿ ಗಿಲ್ಲಿಗೆ ಈ ಒಂದು ಮೂಮೆಂಟ್ ಬೇಕಾಗಿತ್ತು. ಕಾರಣ ಏನಂದ್ರೆ ನಿನ್ನೆ ಒಂದ್ ಸ್ವಲ್ಪ ನೆಗೆಟಿವ್ ಆಗಿತ್ತು ಎಪಿಸೋಡ್, ಬಟ್ ಈ ಎಪಿಸೋಡ್ ತುಂಬಾ ಪಾಸಿಟಿವ್ ಆಗಿ ತುಂಬಾ ಟಾಸ್ಕ್ ಅಲ್ಲೂ ಕೂಡ ಮಾತಲ್ಲಿ ಕೂಡ ಎಂಟರ್ಟೈನರ್ ಕೂಡ ಅದ್ಭುತವಾಗಿ ಆಟ ಆಡಿ ಅದ್ಭುತವಾಗಿ ಗೆದ್ದಿದ್ದಾರೆ. ಎರಡು ಟಾಸ್ಕ್ ಅವ್ರು ಗೆದ್ದಿದ್ದಾರೆ. ಈ ಟಾಸ್ಕ್ ಮಾತ್ರ ಗಿಲ್ಲಿ ಗೆದ್ದಿದ್ದಾರೆ. ಬಟ್ ಈ ಟೀಮ್ ಇಂದ ಆ ಕ್ಯಾಪ್ಟನ್ ಕಂಟೆಂಡರ್ ಆಗಿ ಯಾರು ಸೆಲೆಕ್ಟ್ ಆಗ್ತಾರೆ? ಗಿಲ್ಲಿ ಅವಕಾಶ ಕೊಟ್ರೆ ಗಿಲ್ಲಿ ಸೆಲೆಕ್ಟ್ ಆಗ್ತಾರೆ, ಅಂದ್ರೆ ರಕ್ಷಿತಾ ಸೆಲೆಕ್ಟ್ ಆಗೋ ಅವಶ್ಯಕತೆ ತು- ಅವಕಾಶ ತುಂಬಾನೇ ಇದೆ ಅಂತ ಹೇಳ್ಬೋದು. ಟೋಟಲ್ ಆಗಿ ಮೂರನೇ ಟಾಸ್ಕ್ ಗಿಲ್ಲಿ ತಂಡ ಗೆದ್ದಿದೆ. ಕಂಗ್ರಾಚುಲೇಷನ್ಸ್ ಎಲ್ಲ ಹೇಳೋಣ. ಅದ್ಭುತವಾಗಿತ್ತು ಆಟ. ಗಿಲ್ಲಿ ಮಾತ್ರ ಆ ಕೇವಲ ಸ್ವಲ್ಪ ಫಿಸಿಕಲ್ ಅಲ್ಲ, ಮೈಂಡ್ ನಲ್ಲಿ ಗೇಮ್ ಅಲ್ಲಿ ಕೂಡ ಅದ್ಭುತವಾಗಿ ಆಟ ಆಡ್ತೆ ಅಂತ ಈ ಮೂಲಕ ನಮ್ಗೆ ತೋರ್ಸ್ಕೊಟ್ಟಿದ್ದಾರೆ. ಆ ರೀತಿಯಾಗಿ ಆಟ ಆಡಿದ್ದಾರೆ. ಕಂಗ್ರಾಚುಲೇಷನ್ ಹೇಳೋಣ. ಮತ್ತೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.